ಅಧ್ಯಕ್ಷರೇ, ಅವಾಗ ಎರಡ್ ಸಾವಿರದ ಹತ್ತೊಂಬತ್ತರಕ್ಕೆ
ಪುನಃ ಪುನಃ ಇವ್ರು ಯಾಕೆ
ಆಯ್ತು, ಕೇಳಿ, ಕೂತ್ಕೊಳ್ಳಿ.
ಅಲ್ಲ
ಯಾಕೆ ಈಲ್ಡ್
ಅವ್ರು ಈಲ್ಡ್
ಹೇಳ್ಬೇಕಲ್ರಿ
ಆಗಲ್ರಿ?
ಆಗ್ಲಿಲ್ಲ, ನೀವು ತೆಗೆದು ಮಾತಾಡ್ಲಿಕ್ಕೆ ಆಗುದಿಲ್ಲ.
ನಾನು ಈಲ್ಡ್ ಆಗಲ್ಲ. I
ಅಧ್ಯಕ್ಷರೇ. ಈಗ
ನಾನು ಹೇಳ್ದು ಕೇಳಿ,
am not yielding, please allow, don't
ನೋಡಿ
ನಾನು ಹೇಳ್ದು ಕೇಳಿ, ಯತ್ನಾಳ್ ಅವ್ರೆ, ಅವ್ರು ಈಲ್ಡ್ ಆಗದೆ ನೀವು ಮಾತಾಡಬೇಡಿ.
allow him. ಏಯ್ ಮಾಡ್ಬೇಡ್ರಿ,
ನಿಮ್ಗೆ ಜಾಸ್ತಿ ಇದ್ದಂತಲ್ಲ, ಮಾತಾಡಬೇಡಿ. ಈಲ್ಡ್ ಆಗದೆ ನೀವು ಮಾತಾಡಬೇಡಿ. ಆಯ್ತು, ಬೇಡ, ಪ್ರತಿಯೊಂದು ಕೂಡ ಇಲ್ಲಿ ಉತ್ತರ ಕೊಟ್ಟು ಕೂತ್ಕೊಳ್ಳಿ ಆಗುದಿಲ್ಲ.
ಅಧ್ಯಕ್ಷರೇ, ಈಗ ಕೇರ್ ಒಂದ್ ಸೈಡ್ ಆಗ್ಬಾರ್ದು, ಒಂದ್ ಸೈಡ್
ಆಯ್ತು, ಈಲ್ಡ್ ಆಗ್ಲಿಲ್ಲ, ನೀವು
ಏ
ಆಗ್ಬಾರ್ದು.
ಈಲ್ಡ್ ಆಗ್ಲಿಲ್ಲ ಮಾತಾಡಬೇಡಿ.
ನಿಮ್ಗೆ ಏ ಹೇಳ್ರಿ.
ಬರೇ.
ಈಲ್ಡ್ ಆಗ್ಲಿಲ್ಲ ಅಷ್ಟಲ್ಲ, ಮಾತು ಈಲ್ಡ್ ಆಗ್ಲಿಲ್ಲ, ಕೂತ್ಕೊಳ್ಳಿ ನೀವು. ಆಯ್ತು, ಯತ್ನ ಮಾತಾಡಬೇಡಿ ಈಗ. ಅನ್ನ ಅಗತ್ಯ ಇಲ್ಲ, ನಿಮ್ಮದು ಮಾತು ಅಗತ್ಯ ಇಲ್ಲ, ಕೂತ್ಕೊಳ್ಳಿ ಈಗ. ಇಲ್ಲಿ ಉತ್ತರ ಕೇಳಿ, ಮತ್ತೆ ಕ್ಲಾರಿಫಿಕೇಶನ್ ಕೇಳಿ. ಉತ್ತರ ಆದ ನಂತರ ಕ್ಲಾರಿಫಿಕೇಶನ್ ಕೇಳಿ ನೀವು. ಈಗ ಅದರ ಬಗ್ಗೆ ಪ್ರತಿಯೊಂದು ಕೂಡ ಎದ್ದು ಆಗುದಿಲ್ಲ, ನೀವು ಕೂತ್ಕೊಳ್ಳಿ ಈಗ. ಮತ್ತೆ ನೀವು ಕ್ಲಾರಿಫಿಕೇಶನ್ ಕೇಳಿ, ನೀವು ಕ್ಲಾರಿಫಿಕೇಶನ್ ಕೇಳಿ, ಮತ್ತೆ ಅದು ಎತ್ತ ಕ್ಲಾರಿಫಿಕೇಶನ್ ಕೇಳಿ. ಈಗ ನಾನು ಅದನ್ನೇ ಹೇಳ್ತಾ ಇದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಎಂ ಎಸ್ ಪಿ ನಿಗದಿ ಮಾಡೋರು ಸಕ್ಕರೆಗೆ ಕೇಂದ್ರ ಸರ್ಕಾರ ಮೂವತ್ತೊಂದು ರೂಪಾಯಿ ಒಂದು ಕೆ ಜಿ ಸಕ್ಕರೆಗೆ ನಿಗದಿ ಮಾಡಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಆರು ವರ್ಷಗಳಾಯಿತು, ಇವತ್ತಿನವರೆಗೂ ಬದಲಾವಣೆ ಮಾಡಿಲ್ಲ, ಹೆಚ್ಚು ಮಾಡಿಲ್ಲ. ಒಂದು ಕೆ ಜಿ ಸಕ್ಕರೆಗೆ ಕನಿಷ್ಠ ಪಕ್ಷ ನಲವತ್ತೊಂದು ರೂಪಾಯಿ ಮಾಡಿ ಅಂತೇಳಿ ನಾವು ಪತ್ರ ಬರೆದಿದ್ದೀವಿ, ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೀವಿ. ಇವರು ಬರೆದಿದ್ದಾರೆ, ಶಿವಾನಂದ ಅವರು ಸಕ್ಕರೆ ಮಂತ್ರಿಗಳು ಅವರು ಬರೆದಿದ್ದಾರೆ, ನಾನು ಕೂಡ ಬರೆದಿದ್ದೀನಿ, ಪ್ರಧಾನಮಂತ್ರಿಗಳಿಗೆ ಬರೆದಿದ್ದೀನಿ. ಇವತ್ತಿನವರೆಗೂ ಬದಲಾವಣೆ ಮಾಡಿಲ್ಲ, ಎಂ ಎಸ್ ಪಿ ಬದಲಾವಣೆ ಮಾಡಿಲ್ಲ. ಆಮೇಲೆ ಎಥನಾಲ್ ಹಂಚಿಕೆ ಮಾಡೋರು ಯಾರು? ಅವರೇ, ಕೇಂದ್ರ ಸರ್ಕಾರನೇ. ಕೇಂದ್ರ ಸರ್ಕಾರನೇ ಎಥನಾಲ್ ಹಂಚಿಕೆ ಮಾಡೋರು, ಅದನ್ನೂ ಮಾಡಿಲ್ಲ. ಆಮೇಲೆ ರಫ್ತು ಮಾಡ್ ನಿಗದಿ ಮಾಡ್ತಕ್ಕಂಥವ್ರು ಅವರೇನೆ, ಸಕ್ಕರೆ ರಫ್ತು ನಿಗದಿ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರನೇ. ಪ್ರತಿ ವರ್ಷನೂ ಕಡಿಮೆ ಮಾಡ್ತಾ ಬಂದಿದ್ದಾರೆ. ಈಗ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನೂರು ಹತ್ತು ಲಕ್ಷ ಮೆಟ್ರಿಕ್ ಟನ್ ಇದ್ದದ್ದು ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಅರವತ್ತ್ಮೂರು ಲಕ್ಷಕ್ಕೆ ಬಂತು. ಆಮೇಲೆ ಇಪ್ಪತ್ತ ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಒಂದು ಲಕ್ಷಕ್ಕೆ ಬಂತು. ಆಮೇಲೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಒಂಬತ್ತು ಲಕ್ಷಕ್ಕೆ ಬಂತು. ಈ ವರ್ಷ ಹದಿನೈದು ಲಕ್ಷ ಆಗ್ಬೋದು ಅಂತ ಅಂದಾಜಿದೆ. ಯಾರು ಇದನ್ನು ಕೊಡೋರು? ಯಾರು? ಕೇಂದ್ರ ಸರ್ಕಾರ. ಇಷ್ಟೆಲ್ಲ ರೈತರಿಗೆ, ಕಬ್ಬು ಬೆಳೆಗಾರರಿಗೆ ಅನ್ಯಾಯ ಆಗಲಿಕ್ಕೆ ಯಾರು ಕಾರಣ? ಬರೀ ಉದ್ದುದ್ದ ಭಾಷಣ ಮಾಡಿದ್ರೆ ಪ್ರಯೋಜನ ಇಲ್ಲ. ಇದನ್ನೆಲ್ಲ ಹೆಚ್ಚು ಮಾಡಲಿ.
ಎಫ್ ಆರ್ ಪಿ ಹೆಚ್ಚು ಮಾಡಲಿ, ಎಂ ಎಸ್ ಪಿ ಹೆಚ್ಚು ಮಾಡಲಿ, ಹಂಚಿಕೆ ಮಾಡೋದನ್ನು ಕರ್ನಾಟಕಕ್ಕೆ ಹಂಚಿಕೆ ಮಾಡಿರೋದ್ರೆ ಎಥನಾಲ್ ಅದನ್ನು ಹೆಚ್ಚಿಗೆ ಮಾಡಲಿ, ಆಮೇಲೆ ರಫ್ತು ಹೆಚ್ಚು ಮಾಡಲಿ. ಆಟೋಮೆಟಿಕ್ಕಾಗಿ ರಫ್ತು ಜಾಸ್ತಿ ಜಾಸ್ತಿ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಬೆಲೆ ಜಾಸ್ತಿ ಆಗುತ್ತೆ, ಸಕ್ಕರೆ ಬೆಲೆ ಜಾಸ್ತಿ ಆಗುತ್ತೆ, ಇಂಟರ್ನ್ ಕಬ್ಬಿನ ಬೆಲೆ ಜಾಸ್ತಿ ಆಗುತ್ತೆ. ಆದ್ರೆ ಮಾಡಲ್ಲ. ಮೆಕ್ಕೆಜೋಳಕ್ಕೂ ಹಿಂಗೇನೆ. ಮೆಕ್ಕೆಜೋಳದಲ್ಲಿ ಸಾರಿ ನಾನು ಮೆಕ್ಕೆಜೋಳದ್ದು ಹದಿನಾ ಹದಿನಾ ಹದಿನೇಳು
ಮಾರಾಟ ಮಾಡ ಪ್ರೊಡಕ್ಷನ್ ರೇಟ್ ಹಾಕಿ ನೂರು ರೂಪಾಯಿಗೆ let blend ಮಾಡ್ತಾರೆ, ಒಂದು ನೂರು ರೂಪಾಯಿ ಲೀಟ್ರ್.
ಅರವತ್ತೈದು ರೂಪಾಯಿ ಸಕ್ ಪೆಟ್ರೋಲ್ ಬೆಲೆ ಎಷ್ಟಿದೆ? ನೂರು ರೂಪಾಯಿನ ಆಸುಪಾಸಿನಲ್ಲಿ ಇದೆ. ಎಥನಾಲ್ ಎಷ್ಟು ಬೆಲೆ ಇದೆ? ಅರವತ್ತೈದರಿಂದ ಎಪ್ಪತ್ತು ರೂಪಾಯಿ ಇದೆ. ಯಾರಿಗೆ ಲಾಭ ಆಗ್ತಾ ಇರೋದು ಇದು? ಅದಾನಿಗೆ, ಅಂಬಾನಿಗೆ ಲಾಭ ಆಗ್ತಾ ಇದೆ. ಇದನ್ನ ಸರಿ ಮಾಡ್ದೇನೆ ಅಲ್ಲೋಗಿ ರಾತ್ರಿ ಹೊತ್ತು ಹೋಗಿ ಮಲ್ಕೊಳ್ಳೋದು, ಪಾಲಿಟಿಕ್ಸ್ ಮಾಡೋದ. ಇದರಲ್ಲಿ ಚಳುವಳಿ ಶಮನ ಮಾಡಬೇಕು. ಈಗ ನಾವು ಐವತ್ತು ರೂಪಾಯಿ ಕೊಡ್ತಾ ಇರೋದ್ರಿಂದ ಮುನ್ನೂರು ಕೋಟಿ ರೂಪಾಯಿ ಸರ್ಕಾರದ ಮೇಲೆ ಹೊರೆ ಬೀಳ್ತದೆ. ಮುನ್ನೂರು ಕೋಟಿ ತಾನೆ? ಮುನ್ನೂರು ಕೋಟಿ ಹೊರೆ ಬೀಳ್ತದೆ. ಶುಗರ್ ಫ್ಯಾಕ್ಟ್ರಿಯವರು ಮುನ್ನೂರು ಕೋಟಿ ಕೊಡಬೇಕು. ಒಟ್ಟು ನೂರು ರೂಪಾಯಿನ ನಾವು ಹೆಚ್ಚು ಮಾಡೋದ್ರಿಂದ ಚಳುವಳಿ ವಾಪಸ್ ತಗೊಂಡ್ರು, ಪ್ರತಿಭಟನೆ ವಾಪಸ್ ತಗೊಂಡ್ರು. ನೀವು ಎಫ್ ಆರ್ ಪಿನ ಜಾಸ್ತಿ ಮಾಡಿದ್ರೆ ನೋಡಿ ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿತ್ತು, ಅದು ಎಚ್ ಎನ್ ಟಿ ಸೇರಿ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ. ಇನ್ಕ್ಲೂಡಿಂಗ್ ಎಚ್ ಎನ್ ಟಿ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ, ಅನ್ ಹತ್ತು ಪಾಯಿಂಟ್ ಎರಡು ಐದು ಇಳುವರಿ ಇರ್ತಕ್ಕಂಥ ಕಬ್ಬಿಗೆ ಅದಾಯಿತು. ಆಮೇಲೆ ಮೆಕ್ಕೆಜೋಳ ಐವತ್ತ ನಾಲ್ಕು ಪಾಯಿಂಟ್ ಐದು ಲಕ್ಷ ಹೆಕ್ಟೇರ್ನಲ್ಲಿ ಅಲ್ಲ ಇಳುವರಿ ಆಗಿರೋದು ಐವತ್ನಾಲ್ಕು ಲಕ್ಷ ಮೆಟ್ರಿಕ್ ಟನ್ ಉತ್ಪಾದನೆ, ಹದಿನೇಳು ಪಾಯಿಂಟ್ ನಾಲ್ಕು ಏಳು ಲಕ್ಷ ಹೆಕ್ಟೇರ್ನಲ್ಲಿ ಬೆಳೆದಿರ್ತಕ್ಕಂಥದ್ದು. ಈ ಸಾರಿ ಮಳೆ ಜಾಸ್ತಿ ಆಯಿತು, ಕಬ್ಬು ಬೆಳೆದ್ರು ಬಿಟ್ರು, ಮೆಕ್ಕೆಜೋಳ ಬೆಳೆದರು, ಮತ್ತು ತೊಗರಿ ಬೆಳೆದರು, ಹೆಸರು ಬೆಳೆದರು. ರೈತರಿಗೆ ನ್ಯಾಯಯುತವಾದಂಥ ಬೆಲೆ ಸಿಕ್ಕಲಿಲ್ಲ, ಅದಕ್ಕೋಸ್ಕರ ಚಳುವಳಿ ಮಾಡ್ತಾ ಇದ್ರು. ಮೆಕ್ಕೆಜೋಳದ್ದು ಕೂಡ ಇತ್ಯರ್ಥ ಮಾಡಿದ್ದೀನಿ ಕೂತ್ಕೊಂಡು, ಒಂದಿನ ಇಡೀ ದಿನ ಎಲ್ಲ ಕೂತ್ಕೊಂಡು. ಎಚ್ ಕೆ ಪಾಟೀಲರು ಕೂಡ ಇದ್ದರು, ನಾ ಆಮೇಲೆ ನಮ್ಮ ಕೃಷಿ ಸಚಿವರು ಇದ್ದರು, ಚೀಫ್ ಸೆಕ್ರೆಟರಿ ಇದ್ದರು, ಆಮೇಲೆ ಇನ್ಯಾರು ಮಂತ್ರಿಗಳಿದ್ದವರು, ಶಿವಾನಂದ ಪಾಟೀಲರು, ತಿಮ್ಮಾಪೂರು ಅವರೆಲ್ಲ ಇದ್ದರು. ಅದನ್ನು ಕಡ ಕಡಿಮೆ ಅದನ್ನು ಇತ್ಯರ್ಥ ಮಾಡಿದ್ದೀವಿ. ಈಗ ಚಳುವಳಿಗಳಿಲ್ಲ. ಸಿ ಯಾವುದೇ ಆಗಲಿ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಅಂತೇಳಿ ಅದನ್ನು ವಿಭಾಗ ಮಾಡಬಾರ್ದು. ಎಲ್ಲ ಕರ್ನಾಟಕ ಕನ್ನಡಿಗರೇ, ಬಟ್ ಸಮಾನತೆ ಬರಬೇಕು. ಯಾವ ರಾಜ್ಯ, ಯಾವ ಜಿಲ್ಲೆ ಆಗಲಿ, ಯಾವ ತಾಲೂಕಾಗಲಿ ಅಸಮಾನತೆಯಿಂದ ಕೂಡಿರಬಾರ್ದು. ಉತ್ತರ ಭಾಗದಲ್ಲಿ ಬೆಳೀಲಿ, ದಕ್ಷಿಣ ಭಾಗದಲ್ಲಿ ಬೆಳೀಲಿ, ಯಾವುದೇ ಭಾಗದಲ್ಲಿ ಬೆಳೆದರೂ ಕೂಡ ಅವರಿಗೆ ನ್ಯಾಯಯುತವಾದಂಥ ಬೆಲೆ ಸಿಗ್ತಕ್ಕಂಥದ್ದನ್ನು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದನ್ನು ಕಬ್ಬಿನ ಸಮಸ್ಯೆಯನ್ನು ಬಗೆಹರಿಸಿದ್ದೀವಿ, ಮತ್ತು ಮೆಕ್ಕೆಜೋಳ ಸಮಸ್ಯೆನೂ ಕೂಡ ಬಗೆಹರಿಸಿದ್ದೀವಿ.